ಹಾ.
ಆತ್ಮೀಯರೇ, ಈ ದಿನ ಮಂಡ್ಯ ಜಿಲ್ಲಾ ಕುಂಬಾರ ಜಾಗೃತಿ ವೇದಿಕೆ ವತಿಯಿಂದ ಏನು ಐದನೇ ತಾರೀಕು ಜನವರಿ ಮೈಸೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಜಾಗೃತಿ ಸಮಾವೇಶ ನಡೀತಾ ಇದೆ. ಅದರ ಒಂದು ಪೂರ್ವಭಾವಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ನಾವು ಅಂದ್ಕೊಂಡಂಗೆ ಒಂದು ಐನೂರು ಜನ ಮಂಡ್ಯ ಜಿಲ್ಲೆಯಿಂದ ಆ ಸಮಾವೇಶಕ್ಕೆ ಭಾಗವಹಿಸುವಂಥ ಕೆಲಸಕ್ಕೆ ಇವತ್ತು ಪೂರ್ವಭಾವಿ ಸಭೆಗೆ ಎಲ್ಲ ನನ್ನ ಪದಾಧಿಕಾರಿಗಳು, ಸಮುದಾಯದ ಹಿರಿಯರು ಕೂಡ ಆಗಮಿಸಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಐದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಂಡ್ಯವನ್ನು ಬಿಡುವಂಥ ನಿರ್ಧಾರವನ್ನು ಮಾಡಿದ್ದೀವಿ. ಒಂದು ಬೈಕ್ ಜಾಥಾದಲ್ಲಿ ಇಲ್ಲಿಂದ ಹೊರಡುವಂಥ ಒಂದು ಎಲ್ಲರೂ ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನನ್ನ ಸಮುದಾಯದ ಎಲ್ಲ ಬಂಧುಗಳು ಐದನೇ ತಾರೀಕು ಜನವರಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಂಡ್ಯಕ್ಕೆ ತಮ್ಮ ತಮ್ಮ ಬೈಕ್ನಲ್ಲಿ ಬಂದು ಇಲ್ಲಿಂದ ಒಂದು ಮೆರವಣಿಗೆ ಮುಖಾಂತರ ಮೈಸೂರನ್ನು ತಲುಪುವಂಥ ಕೆಲಸಕ್ಕೆ ನೀವೆಲ್ಲರೂ ಭಾಗವಹಿಸಬೇಕು. ಮತ್ತು ಏನು ಇದು ರಾಜ್ಯ ಮಟ್ಟದ ಸಮಾವೇಶಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬರ್ತಾ ಇರೋದ್ರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಕುಂಬಾರ ಸಮುದಾಯದ ಸಮಸ್ಯೆಗಳಿಗೆ ಅವ್ರನ್ನ ಒಂದು ನಮ್ಮ ಸಮುದಾಯದ ಕಡೆಗೆ ತಿರುಗಿಸುವಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇಲ್ಲಿ ಯಾವುದೇ ಒಂದು ಆ, ಒಬ್ಬ ವ್ಯಕ್ತಿಗೆ ಈ ಸಮಾವೇಶ ನಡೀತಾ ಇಲ್ಲ. ಇದು ಸ್ವಾಭಿಮಾನದಿಂದ, ಈ ಕುಂಬಾರರ ಒಂದು ಸ್ವಾಭಿಮಾನದಿಂದ ನಡೀತಾ ಇರ್ತಕ್ಕಂಥ ಸಮಾವೇಶ ಇದಾಗಿದೆ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಮಂಡ್ಯ ಜಿಲ್ಲೆಯಿಂದ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಲಿಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತಾ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತೇಳಿ ಮಂಡ್ಯ ಜಿಲ್ಲೆ ಕುಂಬಾರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.